ಇಂದು SSLC ಎಕ್ಸಾಮ್ದು ರಿಸಲ್ಟ್ ಪ್ರಕಟವಾಗಿದೆ. ಅದರಲ್ಲೂ ರಾಜ್ಯಕ್ಕೆ ಪ್ರಥಮ ಬಂದಿರುವ ಬಾಲಕಿ ನಮ್ಮೊಂದಿಗಿದ್ದಾರೆ, ಅಂಕಿತಾ ಕೊನ್ನೂರು. ನಾವೀಗ ಮುಧೋಳ ತಾಲೂಕಿನ ವಜ್ರಮಟ್ಟಿ ಗ್ರಾಮದಲ್ಲಿ ಇದ್ದೀವಿ. ಬಾಗಲಕೋಟೆ ಜಿಲ್ಲೆಯ ಇದು ವಜ್ರಮಟ್ಟಿ ಗ್ರಾಮ. ಈಗ ನೇರವಾಗಿ ಅಂಕಿತಾ ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಅವರು ಈ ಫಲಿತಾಂಶ ಈ ರೀತಿ ರಿಸಲ್ಟ್ ತೆಗೆಯೋಕ್ಕೆ ಏನೆಲ್ಲ ಕಾರಣವಾಯಿತು ಅಂತ ಕೇಳೋಣ. ನಮಸ್ಕಾರ ಅಂಕಿತಾ, ಹೇಗೆ ಅನಿಸ್ತಾ ಇದೆ? ಮೊದಲೇ ರಿಯಾಕ್ಷನ್ ಏನು?
ತುಂಬ ಖುಷಿ ಆಯಿತು ಸರ್. ಮೊದಲನೇದಾಗಿ ತುಂಬ ಖುಷಿ ಆಯಿತು ಸರ್. ನನಗಿಂತ ಜಾಸ್ತಿ ನಮಗೆಲ್ಲ ಟೀಚರ್ಸ್ಗೆ ಆಮೇಲೆ ಪೇರೆಂಟ್ಸ್ಗೆ ತುಂಬ ಖುಷಿಯಾಗಿದ್ದು ಸರ್.
ಅಂದರೆ ನೀವು ಇಡೀ ರಾಜ್ಯಕ್ಕೆ ಪ್ರಥಮ ಬಂದಿರೋದು ಇಡೀ ನಮ್ಮ ಇಡೀ ಬಾಗಲಕೋಟೆ ಜಿಲ್ಲೆಗೆ ಒಂದು ಹೆಮ್ಮೆಯ ವಿಚಾರ, ಅದರಲ್ಲೂ ರಾಜ್ಯಕ್ಕೆ ಒಂದು ಹೆಮ್ಮೆಯ ವಿಚಾರ. ಯಾಕಂದರೆ ಸಾಕಷ್ಟು ಜನ ಎಷ್ಟೋ ಟ್ಯೂಷನ್ಗೆ ಹೋಗಿ ಆದರೂ ಕೂಡ ಈ ರೀತಿ ರಿಸಲ್ಟ್ ಮಾಡೋಕ್ಕಾಗಲ್ಲ. ಇದೆಲ್ಲ ಹೇಗೆ ಸಾಧ್ಯ ಆಯ್ತಮ್ಮ?
ಸರ್, ಹೇಗೆ ಸಾಧ್ಯ ಆಯಿತು ಅಂದರೆ ಟೀಚರ್ಸ್ ಕಾನ್ಸ್ಟೆಂಟಾಗಿ ಸಪೋರ್ಟ್ ಮಾಡ್ತಿದ್ರು ಸರ್. ಪೇರೆಂಟ್ಸ್ ಸಪೋರ್ಟ್ ಅಂತೂ ನಾನು ಹುಟ್ಟಿದಾಗಿಂದ ಇತ್ತು ಸರ್. ಆದರೆ ಟೀಚರ್ಸು ಬೇಸಿಕ್ಕಿಂದ ನಮ್ಮನ್ನು ಟಾಪ್ ಲೆವೆಲ್ವರೆಗೂ ತೊಗೊಂಡು ಹೋಗೋದ್ರಲ್ಲಿ ಟೀಚರ್ಸ್ ಪಾತ್ರ ತುಂಬ ದೊಡ್ಡದು ಸರ್. ಯಾಕಂದರೆ ಹಾಸ್ಟೆಲಲ್ಲಿ ನಾನಿರೋದು, ಮನೇಲಿರಲ್ಲ. ಸೊ ಟೀಚರ್ಸ್ ತುಂಬ ಸಪೋರ್ಟ್ ಮಾಡ್ತಿದ್ರು ಸರ್. ಯಾವುದೇ ರೀತಿ ಯಾವುದೇ ಒಂದು ಸಂದರ್ಭದಲ್ಲಿ ಕುಗ್ಗಿ ಹೋಗುವಂಥ ಪರಿಸ್ಥಿತಿ ಬಂದರೂ ಕೂಡ ಅವರು ತುಂಬ ಚೆನ್ನಾಗಿ ಮೋಟಿವೇಟ್ ಮಾಡ್ತಾಯಿದ್ರು. ಪ್ರತಿಯೊಂದು ಕ್ಷಣನೂ ಮೋಟಿವೇಟ್ ಮಾಡಿ ನಮ್ಮ ಸಾಧನೆಗೆ ಕಾರಣ ಆದರು.
ಇಷ್ಟು ಟಫ್ ಇತ್ತ ಎಕ್ಸಾಮು, ಈಸಿ ಅನ್ಸಿತ್ತಾ ಹೇಗೆ?
ಇಲ್ಲ ಸರ್, ಈಸಿ ಇತ್ತು ಸರ್. ಅಷ್ಟೇನು ಟಫ್ ಆಗಿರಲಿಲ್ಲ ಸರ್. ಯಾಕಂದರೆ ಪ್ರತಿ ವರ್ಷ ಯಾವ ರೀತಿ ಇರ್ತಿತ್ತು, ಮಾಡೆಲ್ ಕ್ವಶನ್ ಪೇಪರ್ನ ಪ್ರಿಫರ್ ಮಾಡಿದ್ರಿಂದ ಅಷ್ಟೇನು ಟಫ್ ಆಗಿರಲಿಲ್ಲ ಸರ್, ಈಸಿ ಇತ್ತು ಸರ್.
ಅಂದರೆ SSLCಗೆ ತಯಾರಿ ಯಾವ ರೀತಿ ಎಲ್ಲ ಮಾಡ್ಕೊಂಡಿದ್ದೆ ನೀನು?
ಸರ್, ತಯಾರಿ ಅಂದರೆ ನಾನು ಮೊದಲೇ ನೈನ್ತ್ ಏಯ್ತಲ್ಲೆಲ್ಲ ಯಾವ ರೀತಿ ಓದ್ತಿದ್ದೆ ಅದೇ ರೀತಿ ಓದ್ತಿದ್ದೆ. ಆದರೆ ಅದನ್ನು ಸ್ವಲ್ಪ ಕಾನ್ಸ್ಟೆಂಟಾಗಿ ಕನ್ಸಿಸ್ಟೆನ್ಸಿಯಿಂದ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೆ. ನಾನು ಕೂಡ ಟೈಮ್ ಟೇಬಲ್ ಹಾಕ್ಕೊಂಡಿರೋದನ್ನು ಕೆಲವೊಂದಿಷ್ಟು ಸಲ ಫಾಲೋ ಮಾಡೋಕ್ಕಾಗಲಿಲ್ಲ. ತುಂಬ ಡಿಸ್ಟ್ರಾಕ್ಷನ್ಸ್ ಇರುತ್ತೆ, ಸರಿಯಾದ ರೀತಿಯಲ್ಲಿ ಫಾಲೋ ಮಾಡೋಕ್ಕಾಗಲ್ಲ. ಆದರೆ ಅದನ್ನು ಎಷ್ಟು ಮಾಡೋದಕ್ಕೆ ಟ್ರೈ ಮಾಡ್ತೀವೋ ಅಷ್ಟು ಬೇಗ ನಾವು ಪಿಕಾನ್ ಆಗಿ ಒಂದು ಏನಾದರೂ ಅಚೀವ್ಮೆಂಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಅಂದರೆ ಇದಕ್ಕೆಲ್ಲ ಶಿಕ್ಷಕರೆಲ್ಲ ಸಪೋರ್ಟ್ ಯಾವ ರೀತಿ ಎಲ್ಲ?
ಶಿಕ್ಷಕರ ಸಪೋರ್ಟೇ ತುಂಬ ಸರ್, ಶಿಕ್ಷಕರ ಸಪೋರ್ಟೇ ತುಂಬ. ಅವರಿಲ್ಲ ಅಂದರೆ ನಾನು ಇಲ್ಲ ಸರ್. ಪೇರೆಂಟ್ಸ್ ಹೇಗೋ ನನಗೆ ಟೀಚರ್ಸು ಹಾಗೆ. ಸ್ಕೂಲ್ನಲ್ಲಿ ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡ್ತಿದ್ರು ಸರ್.
ಅಂದರೆ ಮನೆಯಲ್ಲಿ ತಂದೆ ತಾಯಿಯರ ಸಪೋರ್ಟು?
ಮನೇಲಿ ತಂದೆ ತಾಯಿಯರ ಸಪೋರ್ಟ್ ಹುಟ್ಟಿದಾಗಿಂದ ಇದು ಸರ್. ನೀನು ಏನು ಮಾಡ್ತೀವೋ ಮಾಡು, ಎಲ್ಲದಕ್ಕೂ ನಾವು ಇರ್ತೀವಿ ನಿನ್ನ ಜೊತೆ. ನೀನು ಏನೇ ಓದ್ತೀನಂದ್ರೂ ಸರಿ, ನಿನ್ಗೆ ಯಾವುದೇ ಪುಸ್ತಕ ಬೇಕಂದ್ರೂ ಸರಿ, ನೀನು ಎಲ್ಲೇ ಹೋಗ್ತೀಯ ಅಂದರೂ ಸರಿ. ವೆಕೇಷನ್ಗೂ ಕೂಡ ಧಾರವಾಡಕ್ಕೆ ಕಳಿಸಿದ್ರು ಸರ್ ನನ್ನ. ಅದಕ್ಕೆ ಪೇರೆಂಟ್ಸು ಅಷ್ಟೇ ಸಪೋರ್ಟ್ ಮಾಡ್ತಾರೆ ಸರ್, ಟೀಚರ್ಸು ತುಂಬ ಸಪೋರ್ಟ್ ಮಾಡ್ತಾರೆ ಸರ್.
ಈಗ ಮತ್ತೆ ಈಗ ಭವಿಷ್ಯದಲ್ಲಿ ಏನು ಮಾಡ್ಕೋಬೇಕು ಅನ್ಕೊಂಡಿದ್ದೆ?
ಸರ್, ಈಗ PUCಯಲ್ಲಿ ಸೈನ್ಸ್ ಮಾಡಿ ಆ ನಂತರ IAS officer ಆಗಬೇಕು ಅಂತ ಇದ್ದೀನಿ ಸರ್.
ಆನಂತರ ಈಗ ಇಡೀ ನೀನು ಇದ್ರ ಬಗ್ಗೆ ಬೇರೆಯವ್ರಿಗೆ, ನಿನ್ನಂತ ಸಾಕಷ್ಟು ಜನ ಇನ್ನು ಮುಂದೆ ಬರೋರಿಗೆ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಸರ್, ನಾನು ಓದಿದ್ದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮೆಳ್ಳಿಗೇರಿಯಲ್ಲಿ. ಇನ್ನು ಮುಂದೆ ಬರೋರ್ಗೆ ಏನು ಹೇಳ್ತೀನಿ ಅಂದರೆ, ನಾವು ಏನೋ ಒಂದನ್ನು ಓದಲಿ, ಅದನ್ನು ಅರ್ಥ ಆಗೋವರೆಗೂ ಓದಬೇಕು ಹೊರತಾಗಿ ಚಿಕ್ಕ ಮಕ್ಕಳ ಥರ ಬಾಯ್ಹೆಟ್ ಹಾಕೊಂಡು ಕೂತ್ಕೊಂಡ್ರೆ ಏನೂ ಅರ್ಥ ಆಗಲ್ಲ. ಸೊ ಕಾನ್ಸೆಪ್ಟ್ ಲರ್ನಿಂಗ್ ಮೇಲೆ ಸ್ಟಡಿ ಮಾಡ್ತಾ ಕನ್ಸಿಸ್ಟೆನ್ಸಿಯಾಗಿ ಒಂದಿನ ಎಷ್ಟು ಗಂಟೆ ಓದ್ತೀವೋ ಪ್ರತಿದಿನ ಅಷ್ಟೇ ಗಂಟೆ ಓದ್ತಾ ಓದ್ತಾ ಹೋದರೆ ಎಲ್ಲನೂ ಕೂಡ ಈಸಿ ಆಗುತ್ತೆ. 10th syllabus ಏನು ಅಷ್ಟೊಂದು ಡಿಫಿಕಲ್ಟ್ ಆಗಿಲ್ಲ. ಸೊ ಎಲ್ಲರೂ ಕೂಡ ಮಾಡ್ಬೋದು. 625 ಒಬ್ಬರಿಗೆ ಸೀಮಿತ ಅಲ್ಲ. ಪರೀಕ್ಷೆ ಎಲ್ರಿಗೂ ಸೇಮೇ, ಉತ್ತರ ಪತ್ರಿಕೆನೂ ಕೂಡ ಎಲ್ರಿಗೂ ಸೇಮ್ ಆಗೇ ಇರೋದ್ರಿಂದ ಎಲ್ಲರೂ ಕೂಡ ಸಾಧನೆ ಮಾಡ್ಬೋದು. ರಾಜ್ಯದಲ್ಲಿ 8.5 ಲಕ್ಷ ಜನ ಪರೀಕ್ಷೆ ಬರ್ತಾರೆ ಅಂದರೆ 8.5 ಲಕ್ಷ ಜನನೂ 625 ಮಾಡ್ಬೋದು. ಸೊ ಇದು ಯಾವುದು ಅಸಾಧ್ಯ ಅಲ್ಲ, ಸಾಧ್ಯ ಮಾಡ್ಕೊಂಡ್ರೆ ಎಲ್ಲ ಸಾಧ್ಯ ಅಂತಲೇ ಹೇಳೋದಕ್ಕೆ ಇಷ್ಟ.
ಅಂದರೆ ಎಷ್ಟೋ ಜನ SSLC ಬಂದ ತಕ್ಷಣ ಆ ಟ್ಯೂಷನು ಈ ಟ್ಯೂಷನು ಅನ್ನೋ ಭಯದಲ್ಲಿ ಇರ್ತಾರೆ. ಆದರೆ ಯಾವುದೂ ಭಯ ಇಲ್ಲದೆ ಆರಾಮಾಗಿ ಇದು ಎಕ್ಸಾಮನ್ನು ಪಾಸ್ ಮಾಡಿರೋದು, ಅದರಲ್ಲೂ ರಾಜ್ಯಕ್ಕೆ ಪ್ರಥಮ ಬಂದಿರೋದು ಹೇಗೆ ಅಂತ?
ಸರ್, ಟ್ಯೂಷನ್ ಅನ್ನೋದ್ರಿಂದ ನನಗೂ ಕೂಡ ಕೆಲವೊಂದಿಷ್ಟು ಜನ ಟ್ಯೂಷನ್ ಜಾಯಿನ್ ಮಾಡು ಅಂತ ಹೇಳಿದ್ರು, ಇನ್ನೊಂದಿಷ್ಟು ಜನ ಬೇಡ, ನೀನು ಓದ್ತೀಯಾ ಅಂತಲೂ ಹೇಳಿದ್ರು. ಟ್ಯೂಷನಲ್ಲಿ ಹೋದರೆ ಸ್ವಲ್ಪ ಬೇಸಿಕ್ಕಿಂದ ಹೇಳ್ಕೊಡೋದ್ರಿಂದ ಸ್ವಲ್ಪ ಯೂಸ್ ಆಗುತ್ತೆ, ಇಲ್ಲ ಅಂತಲ್ಲ. ಹೋದರೆ ಅಷ್ಟೇ ಮಾಡೋಕ್ಕಾಗೋದು ಅನ್ನೋದು ತಪ್ಪು ತಿಳುವಳಿಕೆ. ಹೋಗದೇ ಇದ್ರೂ ಕೂಡ ಮಾಡ್ಬೋದು. ಟೀಚರ್ಸು ಕಾನ್ಸ್ಟೆಂಟಾಗಿ ಸಪೋರ್ಟ್ ಮಾಡ್ತಾ ಇದ್ದರೆ, ನಾವು ನಮ್ಮ ಸೆಲ್ಫ್ ಸ್ಟಡಿ ಅನ್ನೋದು ತುಂಬ ಇಂಪಾರ್ಟೆಂಟ್ ನನ್ನ ಪ್ರಕಾರ. ಸೆಲ್ಫ್ ಸ್ಟಡಿ ಎಷ್ಟು ಮಾಡ್ತೀವೋ ಅಷ್ಟು ಪಿಕ್ ಆನ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ ಸರ್.
ಅಂದರೆ ದಿನಕ್ಕೆ ಹೇಗೆಲ್ಲ ಓದ್ಕೊಂತಿದ್ಯಾ, ಏನೆಲ್ಲ ದಿನಚರಿ ಇತ್ತಮ್ಮ ನೀನು?
ಸರ್, ಮೊದಲನೇದಾಗಿ ದಿನಚರಿ ಪ್ರಾರಂಭ ಆಗೋದು 5 ಗಂಟೆಗೆ. 5 ಗಂಟೆಗೆಲ್ಲ ಎಬ್ಬಿಸ್ತಿದ್ರು. ಆನಂತರ ಒಂದೆರಡು ಗಂಟೆ ಹೋದ ನಂತರ ಕ್ಲಾಸ್, ಸ್ಕೂಲಲ್ಲಿ ಎಕ್ಸ್ಟ್ರಾ ಕ್ಲಾಸ್ ಇರ್ತಿತ್ತು ಸರ್, ಪ್ರತಿದಿನ ಒಂದೊಂದು ಸಬ್ಜೆಕ್ಟು 6 ದಿನ. ಆನಂತರ ಸ್ಕೂಲ್ ಅವರ್ಸ್ ಸ್ಟಾರ್ಟ್ ಆಗ್ತಿತ್ತು ಸರ್, 10 ಗಂಟೆಯಿಂದ ಸಾಯಂಕಾಲ 4:30ವರೆಗೂ. 4:30ಯಿಂದ ಈಗ ಒಂದು ವೇಳೆ ನಮಗೆ ಯಾವುದಾದ್ರೂ ಕಾನ್ಸೆಪ್ಟ್ ಡಿಫಿಕಲ್ಟ್ ಅಂತ ಅನಿಸಿದ್ರೆ, ನಮ್ಮ ಸ್ಕೂಲಲ್ಲಿ ವೈಫೈ ಕನೆಕ್ಷನ್ ಮೂಲಕ ನಮಗೆ ಯಾವುದಾದ್ರೂ ಯೂಟ್ಯೂಬಲ್ಲಿ ಕ್ಲಾಸಸ್ ಇರ್ತಲ್ಲ ಸರ್, ಅವ ಯಾವ್ದಾದ್ರು ಕಾನ್ಸೆಪ್ಟ್ ಅರ್ಥ ಆಗಲಿಲ್ಲ ಅಂದ್ರೆ ಸ್ಮಾರ್ಟ್ ಕ್ಲಾಸ್ ಮೂಲಕ ಅವನ್ನೆಲ್ಲ ಕೂಡ ಹೇಳ್ಕೊಡ್ತಿದ್ರು ಸರ್. ಅದಾದ ನಂತರ 6 ಅವರಿಂದ ಸೆಲ್ಫ್ ಸ್ಟಡಿ ಸ್ಟಾರ್ಟ್ ಆಗುತ್ತೆ ಸರ್. 8 ಗಂಟೆಗೆ ಊಟ ಮಾಡಿ ಮತ್ತೆ ನೈಟ್ 1 ಅವರ್ 2 ಅವರ್ ಎಲ್ಲ ಮ್ಯಾಥ್ಸ್ ಪ್ರಾಕ್ಟೀಸ್ ಎಲ್ಲ ಮಾಡ್ತಿದ್ವಿ ಸರ್.
ಓಕೆ, ಇದಾಗಿತ್ತು ಅಂಕಿತಾ ಕೊಣ್ಣೂರವರ ಮಾತು. ನಿಜಕ್ಕೂ ರಾಜ್ಯಕ್ಕೆ ಪ್ರಥಮ ಬರೋದು ಅಂದರೆ ಅದು ಸಣ್ಣ ವಿಷಯ ಅಲ್ಲ. ಹಾಗಾಗಿ ಇವರಿಗೆ ಆಲ್ the best ಹೇಳ್ತಾ ಇದ್ದೀವಿ ರನ್ ಟಿವಿಯಿಂದ ಕೂಡ. ಕ್ಯಾಮ್ರಾ ಪರ್ಸನ್ ಅವನಾಶ್ ಕುಷ್ಟಿ ಜೊತೆ Manjunath S Kadam, Run TV News, Mudhol.
Saraswati ನಮಸ್ತುಭ್ಯಂ.
Education is the most powerful weapon which you can use to change the world.
Saraswati ನಮಸ್ತುಭ್ಯಂ.
Siddaganga Public School, Kudala Sangama is one of the best CBSE school of the state. We are school with student family flexible education with complete English speaking atmosphere, highly qualified, experienced and dedicated teachers and mentors. Spacious, well ventilated classrooms, computer lab, science lab and library hall. Development is a child should be physically, mentally. Separate hostels for boys and girls for high school with RO water treatment plants for drinking water. Siddaganga. Subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.